ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Toyota Innova Crysta two point four G version. ಇದು ಎರಡು ಸಾವಿರದ ಹದಿನಾರನೇ ಮಾಡಲ್ ಆಗಿದೆ. ಸಿಂಗಲ್ ಓನರ್ ಗಾಡಿ ಆಗಿದೆ. ನೋಡಿ, ಇದು ಡ್ರೈವನ್ ಆಗಿರೋದು ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಡ್ರೈವನ್ ಆಗಿದೆ. ಓನರ್ ತುಂಬ ಓನರ್ ತುಂಬ ನೀಟಾಗಿ ಒಂದು ಕಾರನ್ನು ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ನೀವು, ಬಾಡಿ ಓವರಾಲು ಯಾವುದೇ ರೀತಿಯಾಗಿ ಒಂದು ಸ್ಕ್ರಾಚ್ ಕೂಡ ನಿಮಗೆ ಸಿಗೋದಿಲ್ಲ. ಆಮೇಲೆ ಇನ್ಸೈಡಲ್ಲಿ ಲುಕ್ ನೋಡೋದಾದರೆ, ಒಳ್ಳೆಯ ಸೀಟ್ ಕಂಡೀಷನಲ್ಲಿ ನಿಮಗೆ ಎಲ್ಲ all power window, power steering, air bag, A B S ಎಲ್ಲನೂ ಇದರಲ್ಲಿ, ಕ್ಲೈಮೇಟ್ ಕಂಟ್ರೋಲ್ ಎಲ್ಲನೂ ಬರುತ್ತೆ. ಈ ಒಂದು ಕಾರ್ ಪರ್ಚೇಸ್ ಮಾಡೋರಿಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಓನರ್ನ ನಂಬರನ್ನು ಹಾಕಿರ್ತಾನೆ. ಏನು ಓನರ್ಗೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಇದರ ಒಂದು ಫ್ಯೂಯಲ್ ಬಂದ್ಬಿಟ್ಟು ಡೀಸೆಲ್ ಆಗಿದೆ. ಇದು ಡೀಸೆಲ್ ಕಾರ್ ಆಗಿದೆ. ನೋಡಿ, ಡೀಸೆಲ್ ಕಾರು ಇನೋವಾದಲ್ಲಿ ಹುಡುಕ್ತಾ ಇರೋರಿಗೆ, ಒಂದು ವೆಲ್ ಮೇಂಟೈನ್ ಕಾರು ನೋಡ್ತಾ ಇರೋರಿಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇದರ ಒಂದು ಬೆಲೆ ಬಂದ್ಬಿಟ್ಟು ಹದಿನಾರು ಲಕ್ಷ ಹೇಳಿದ್ದಾರೆ. ಪ್ರೈಸಲ್ಲಿ ನೆಗೋಷಿಯಬಲ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಈ ಒಂದು ಕಾರ್ ನಿಮಗೆ ಬೇಕಂದರೆ ಬೆಂಗಳೂರಿನಲ್ಲಿದೆ ಇದು. ದೊಮ್ಮಸಂದ್ರ ಸರ್ಕಲ್ ಇರ್ತಕ್ಕಂಥ ಒಂದು ಸಿಗ್ಮಾ ಮೋಟಾರ್ಸ್ ಎಂಬ ಒಂದು ಕಾರ್ಸಲ್ಲಿ ಇವರು ಈ ಒಂದು ಕಾರ್ ನಿಮಗೆ ಸಿಗುತ್ತೆ. ಇವರ ನಂಬರ್ ಇದೆ ನೋಡಿ. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತು ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.